ಹೆಲ್ಮೆಟ್ ಧರಿಸುವುದರಿಂದ ನಿಜಕ್ಕೂ ಕೂದಲು ಉದುರುತ್ತಾ? ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. ಸಂಚ ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡುತ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲಿ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ಸಂಚಾರ ನಿಯಮ ಪ್ರಕಾರ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸಲೇಬೇಕು. ಸುರಕ್ಷತಾ ದೃಷ್ಟಿಯಿಂದ ದ್ವಿಚಕ್ರ ವಾಹನ ಸವಾರರು ವಾಹನ ಚಲಾಯಿಸುವಾಗ ಕಡ್ಡಾಯ ಹೆಲ್ಮೆಟ್ ಧರಿಸಬೇಕು. ಹೆಲ್ಮೆಟ್ ಧರಿಸುವುದರಿಂದ ಕೂದಲು ಉದುರುತ್ತಾ ಎಂದು ನೋಡೋಣ. ಹೆಲ್ಮೆಟ್ ಧರಿಸುವುದರಿಂದ ಕೂದಲು ಉದುರುತ್ತೆಯೇ? ಈ ಬಗ್ಗೆ ಅನೇಕರ ಮನಸ್ಸಲ್ಲಿ ಸಂಶಯ ಇದೆ. ಚರ್ಮರೋಗ ತಜ್ಞರು ಅವರು ಇದರ ಬಗ್ಗೆ ಹೇಳಿದ್ದಾರೆ. ಡಾಕ್ಟರ್ ಅಂಕುರ್ ಸರಿನ್ ಪ್ರಕಾರ ಹೆಲ್ಮೆಟ್ ನೇರವಾಗಿ ಕೂದಲು ಉದುರುವಿಕೆ ಕಾರಣವಾಗುವುದಿಲ್ಲ. ಆದರೆ ಕೊಳಕು ಅಥವಾ ಬಿಗಿಯಾದ ಹೆಲ್ಮೆಟ್ ಕೂದಲಿನ ಮೇಲೆ ತಲೆ ಹೊಟ್ಟು ಸಮಸ್ಯೆ ಮತ್ತು ಒತ್ತಡವನ್ನು ಹೆಚ್ಚಿಸುತ್ತದೆ ಅಂತಲೇ ಹೇಳ್ಬೋದು. ಹೆಲ್ಮೆಟ್ ಕೂದಲಿನಿಂದ ಹೇಗೆ ಹಾನಿ ಮಾಡುತ್ತದೆ? ಹೆಲ್ಮೆಟ್ ಕೊಳಕಾದ ಹೆಲ್ಮೆಟ್ ಕೊಳಕಾದ ಹೆಲ್ಮೆಟ್ ಬೆವರು ಮತ್ತು ಬ್ಯಾಕ್ಟೀರಿಯಾಗಳ ನೆಲೆಯಾಗಬಹುದು. ಇದು ನೆತ್ತಿನಲ್ಲಿ ತಲೆಹೊಟ್ಟು ಬೆಳವಣಿಗೆಗೆ ಕಾರಣವಾಗಬಹುದು. ಬಿಗಿಯಾದ ಹೆಲ್ಮೆಟ್ ತುಂಬ ಬಿಗಿಯಾಗಿ ಹೆಲ್ಮೆಟ್ ಧರಿಸಿದಾಗ ತಲೆದ ತಲೆಯ ಮೇಲೆ ಒತ್ತಡ ಹೇರುತ್ತದೆ. ಇದು ಕೂದಲಿನ ಕಿರುಚೀಲಗಳ ಮೇಲೆ ಒತ್ತಡವನ್ನು ಉಂಟು ಮಾಡುತ್ತದೆ. ಈ ಒತ್ತಡವು ಕೂದಲಿನಲ್ಲಿ ಕೂದಲು ಉದುರಲಿಕ್ಕೆ ಸಮಸ್ಯೆ ಆಗಬಹುದು. ಓಕೆ ಗೈಸ್, ಇಷ್ಟೆಲ್ಲ ತಿಳಿದುಕೊಂಡು ನೀವು ಸರಿಯಾದ ಹೆಲ್ಮೆಟ್ಗಳನ್ನು ಧರಿಸಿ ಹೋದರೆ ಏನೂ ಆಗೋದಿಲ್ಲ.